Hi, welcome Hema Sumanth cooking ಚಾನಲ್ಗೆ ಪ್ರೀತಿಯ welcome. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದವ್ರು ಬೇಗ ಮಾಡ್ಕೊಳ್ಳಿ. ಇವತ್ತಿನ ರೆಸಿಪಿ ಬಂದು ಮದ್ದೂರಿನ special ಮದ್ದೂರು ವಡೆ. ಬನ್ನಿ, ನಾನು ಸಿಂಪಲಾಗಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಫಸ್ಟು ಕಡಲೆ ಬೀಜ ತೊಗೊಂಡಿದ್ದೀನಿ ನಾನು. ಇಲ್ಲಿ ಒಂದು ಬೌಲಷ್ಟಿದೆ ಕಡಲೆ ಬೀಜ, ಅಂದರೆ ಶೇಂಗಾ ಅಂತ ಹೇಳ್ತೀರಲ್ಲ ಅದನ್ನೇ. ಅದನ್ನು ಸ್ವಲ್ಪ ಬ್ಲ್ಯಾಕ್ ಆಗೋ ರೀತಿಲಿ ಹುರ್ಕೊಳ್ಳಿ. ತುಂಬಾ ಬ್ಲ್ಯಾಕ್ ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ಸಿಪ್ಪೆ ಬಿಡೋ ಮಟ್ಟಕ್ಕಾದರೆ ಸಾಕು, ಅದು ಬಾಯಿ ಬಿಡುತ್ತೆ. ನೀವು ನೋಡ್ಬೋದು ಕಡಲೆ ಬೀಜ. ಅಲ್ಲಿವರೆಗೂ ನೀವು ಫ್ರೈ ಮಾಡ್ಕೊಳ್ಳಿ. ಈಗ ನಾನು ಸ್ವಲ್ಪ ದೊಡ್ಡದಾಗಿ ಹಚ್ಕೊಂಡಿದ್ದೀನಿ, ಉದ್ದನೇ ಹಚ್ಕೊಂಡಿದ್ದೀನಿ, ಅದು ಸಣ್ಣಕ್ಕೆ ಹಚ್ಕೊಂಡಿದ್ದೀನಿ. ಅಷ್ಟು ನಾನು ಒಂದು ಬೌಲಷ್ಟು ಈರುಳ್ಳಿ ತೊಗೊಂಡಿದ್ದೀನಿ. ನೀವು ಕೂಡ ಇದೇ ಥರ ತಗೊಳ್ಳಿ. ತುಂಬ ಮೀಡಿಯಮಲ್ಲಿ ಹೊಡೆಯೋಕೆ ಹೋಗಬೇಡಿ, ಅಂದರೆ ಸಣ್ಣ ಮಧ್ಯ ಮಧ್ಯ ಹೊಡಿತೀರಲ್ಲ ಆ ಥರ ಬೇಡ, ಉದ್ದುದ್ದನೇ ಇರಲಿ, ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ನಿಮ್ಗೆ ಎಷ್ಟು ರುಚಿಗೆ ಬೇಕು ಅಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ. ಯಾಕಪ್ಪ ಅಂದರೆ ಅದು ಈರುಳ್ಳಿ ಕೂಡ ಒಂದೊಂದು ಬಿಡಿ ಆಗುತ್ತೆ, ಇನ್ನೊಂದು ಒಂದೇ ನೀರು ಬಿಡುತ್ತೆ. ಅದಕ್ಕೋಸ್ಕರ ನೀಟಾಗಿ ಎಲ್ಲನೂ ಬಿಡಿ ಬಿಡಿ ಮಾಡಿಕೊಂಡು ಒಂದು 10 ನಿಮಿಷ ಕೈ ಆಡಿಸಿ ಸಾಕು. ಅವಾಗ ಅದೇ ನೀರು ಬಿಡುತ್ತಲ್ಲ, ಇನ್ನೂ ಟೇಸ್ಟ್ ಕೂಡ ಸೂಪರಾಗಿರುತ್ತೆ. ಜಾಸ್ತಿ ನೀರು ತೊಗೊಳಕ್ಕೆ ಹೋಗಲ್ಲ ಅದು. ಅದಕ್ಕೋಸ್ಕರ ನೀಟಾಗೆಲ್ಲ ಬಿಡಿ ಬಿಡಿ ಮಾಡಿಕೊಡಿ. ನೀಟಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಈಗ ನೀವು ಕೂಡ ಇದೇ ರೀತಿ ಮಾಡ್ಕೊಳ್ಳಿ. ನಾನು ಯಾವುದು ಮೆಣಸಿಗೆ ಕೂಡ ಇನ್ನೂ ಹಾಕಿಲ್ಲ, ಯಾಕಪ್ಪ ಅಂದರೆ ಫಸ್ಟು ನಾನು ಈರುಳ್ಳಿನ ಡ್ರೈ ಮಾಡ್ಕೊತಾ ಇದ್ದೀನಿ. ಅದು ಬಿಟ್ಬಿಡಿ ಇದ್ರೆ ಸಿಂಗಲಾಗಿ ಸೂಪರಾಗಿರುತ್ತೆ, ಬಾಯಿಗೂ ಕೂಡ ಚೆನ್ನಾಗಿ ಸಿಗುತ್ತೆ. ಇಲ್ಲಾಂದರೆ ನೀವು ಕೂದಿರೋ ಥರನೇ ಇದ್ದರೆ ಚೆನ್ನಾಗಿರಲ್ಲ. ಇಲ್ಲಿ ನಾನು ಮೆಣಸಿನ್ಕಾಯಿ ಸ್ವಲ್ಪ ಶುಂಠಿ ತುರಿದಿದ್ದೀನಿ, ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು ನಾಲ್ಕನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಶುಂಠಿ ಬೇಕಾದ್ರೆ ನೀವು ಸಣ್ಣ ಸಣ್ಣದಾಗಿ ಹಚ್ಬಿಟ್ಟು ಕೂಡ ಹಾಕ್ಬೋದು. ನಾನು ಮಕ್ಕಳಿರೋದ್ರಿಂದ ಪೂರ್ತಿ ತುರಿದು ಬಿಟ್ಟಿದ್ದೀನಿ. ಈಗ ಕೊಬ್ಬರಿ ತುರಿ ಮೇಲೆ ತುರಿತಾರಲ್ಲ ಆ ಥರ ತುರಿದ್ಬಿಟ್ಟು ಸ್ವಲ್ಪ ಹಾಕಿದ್ದೀನಿ ನಾನು, ಟೇಸ್ಟ್ ಕೂಡ ಸಿಗುತ್ತೆ. ನೀವು ಬೇಕು ಅಂದ್ರೆ ಹಾಕ್ಬೋದಿಲ್ಲ, ಆಪ್ಷನಲ್ ಅದು. ಆಮೇಲೆ ಈಗ ಫಸ್ಟು 2 ಕಪ್ಪು ರವೆ ತೊಗೊಂಡಿದ್ದೀನಿ ನಾನು. 1 ಕಪ್ಪಲ್ಲಿ 2 ಕಪ್ ರವೆ ತೊಗೊಂಡಿದ್ದೀನಿ. ನಿಮ್ಗೆ ಬೇಕು ಅನ್ನೋ ಕಳೆ ಬಿಳಿ ಎಳ್ಳು ಕೂಡ ಯೂಸ್ ಮಾಡ್ಬೋದು, ನಾನು ಆದರೆ ಯೂಸ್ ಮಾಡ್ತಿಲ್ಲ ಪ್ರೆಗ್ನೆಂಟ್ಗೋಸ್ಕರ. ಈಗ ಅಕ್ಕಿ ಹಸಿಟ್ಟು ಕೂಡ ನಾನು ಒಂದೇ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. 2 ಕಪ್ ತೊಗೊಂಡಿರೋದ್ರಿಂದ 2 ಕಪ್ಪು ಅಕ್ಕಿ ಹಿಟ್ಟು, ಸ್ವಲ್ಪ ಸ್ವಲ್ಪ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ ನಾನು. ಟೇಸ್ಟ್ ಕೂಡ ಸ್ವಲ್ಪ ಇಂಗು ಮತ್ತು ನಾನು ಇಲ್ಲಿ ಮೈದಾ ಕೂಡ ಯೂಸ್ ಮಾಡ್ತಾಯಿದ್ದೀನಿ. ನಾನೆಲ್ಲ ಪೂರ್ತಿ ಒಂದೇ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಆಗಲೇ ತೋರಿಸ್ದಂಗೆ ಕಡಲೆ ಬೀಜನ ನಾನು ಪೂರ್ತಿ ಸಿಪ್ಪೆ ಬಿಡಿಸ್ಬಿಟ್ಟು ಮಿಕ್ಸಿಲಿ ಒಂದೇ ಮೀಡಿಯಮ್ನಲ್ಲಿ ಹೊಡೆದಿದ್ದೀನಿ ನಾನು. ಈಗ ಸ್ವಲ್ಪ ತುಪ್ಪ, ಮನೇಲಿ ಕಾಯಿಸಿರೋ ತುಪ್ಪ ಮತ್ತು ಎಣ್ಣೆ ಎರಡನ್ನೂ ಕೂಡ ಬಿಸಿ ಮಾಡ್ಕೊಂಡು ಬಂದು ಹಾಕ್ತಾಯಿದ್ದೀನಿ. ಯಾಕಪ್ಪ ಅಂದರೆ ಎಣ್ಣೆ ಹಾಕೋದ್ರಿಂದ ಸ್ವಲ್ಪ ಜಾಸ್ತಿ ಎಣ್ಣೆ ಕುಡಿಯಲ್ಲ ನೀವು ಮದ್ದೂರಡೆ ಮಾಡಿದ್ರು ಕೂಡ. ಹಂಗಾಗಿ ಈಗ ಅದನ್ನ ಸ್ವಲ್ಪ ಬಿಸಿ ಇದೆ, ಸ್ವಲ್ಪ ಆರಿದ್ಮೇಲೆ ನೀವು ಕಲಸಿ ಅಂದ್ಬಿಟ್ಟು ಆ ತಣ್ಣಗಿರೋದೆಲ್ಲ ಹಾಕ್ಬಿಡಿ, ಚೆನ್ನಾಗಿರಲ್ಲ. ಬಿಸಿ ಇದ್ರೇ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಸ್ವಲ್ಪ ಸ್ವಲ್ಪ ಹಾಕೊಂಡು ಕಲಿಸ್ತಾ ಇದ್ದೀನಿ ಎಣ್ಣೆನ. ಯಾಕಪ್ಪ ಅಂದರೆ ತುಂಬ ಒಂದೇ ಸಲ ಹಾಕಲಿಲ್ಲ, ಒಂದೇ ಸಲ ಹಾಕಿದ್ರೆ ಒಂದೇ ತವಾಗುತ್ತೆ ಅಂತ ಅಂದ್ಬಿಟ್ಟು ಮಿಕ್ಸ್ ಮಾಡೋಕ್ಕಾಗಲ್ಲ. ಹಾಗಾಗಿ 2 ಸಲ ಹಾಕೊಂಡೆ ನಾನು ಎಣ್ಣೆನ. ಈಗ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವು ಕೂಡ ಮಾಡ್ಕೊಳ್ಳಿ ಅದೇ ರೀತಿ. ನೀವು ಬಿಗಿಯಾಗಿ ಅಮ್ಕೋದ್ರಿಂದ ಈರುಳ್ಳಿ ಕೂಡ ಬಿಡಿ ಬಿಡಿ ಆಗಬೇಕು, ಆ ಥರ ಇದ್ರೇ ಚೆನ್ನಾಗಿರುತ್ತೆ. ಹಾಗೇನೆ ನನ್ನ ಚಾನಲ್ನ ನೋಡ್ತಾ ಇರೋರು, ಸಬ್ಸ್ಕ್ರೈಬ್ ಮಾಡದೇ ಇರೋರು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತೀನಿ. ಯಾಕಪ್ಪ ಅಂದರೆ ನಾನು ವೀಡಿಯೋ ಅಪ್ಲೋಡ್ ಮಾಡ್ತೀನಲ್ಲ, ಆ ವೀಡಿಯೋ ಫಸ್ಟು ನೀವೇ ನೋಡಬೇಕು ಅನ್ನೋ ಕಾತುರ ಇದ್ದರೆ ಬೇಗ ನೀವು ಆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತೀನಿ. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ.
ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಕೂಡ ಜಾಸ್ತಿ ಒಂದೇ ಸಲ ನೀರು ಹಾಕ್ಕೊಂಡು ಕಲ್ಸ್ಕೊಂಡ್ರೆ ಅದು ಫುಲ್ಲು ಒಂಥರ ಏನಂತಾರೆ ಗಸಿಬಿಸಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಹಾಕೊಂಡು ಕಲಸಿ. ಯಾಕಪ್ಪ ಅಂದರೆ ಅದು ಮೀಡಿಯಮ್ ಇರಬೇಕು. ಹಿಟ್ಟು ತುಂಬ ತೆಳುವಾದರೂ ಕೂಡ ಟೇಸ್ಟ್ ಸಿಗಲ್ಲ, ಹಾಗೆಯೇ ಬಿಗಿಯಾಗಿದ್ರೇ ತುಂಬ ಚೆನ್ನಾಗಿರುತ್ತೆ. ಹಂಗಾಗಿ ನೀವು ಒಂದೇ ಸಲ ನೀರು ಹಾಕಿದ್ರೆ ಪೂರ್ತಿ ದೋಸೆಗಾಗುತ್ತಲ್ಲ ಹಿಟ್ಟು, ಆ ಟೈಪ್ ಆಗಿಬಿಡುತ್ತೆ. ಹಂಗಾಗಿ ಬೇಡ, ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಕಲಿಸ್ಕೊಳ್ಳಿ. ಜಾಸ್ತಿ ಇದೆ ಅಂದರೆ ಎರಡು ಸಲ ಕಲಿಸ್ಕೊಳ್ಳಿ, ಏನಾಗಲ್ಲ, ಚೆನ್ನಾಗೂ ಕೂಡ ಆಗುತ್ತೆ. ಹಂಗಾಗಿ ಫೈನಲಿ ನೀವು ನೋಡ್ಬೋದು ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಕಲ್ಸಿದ್ರೆ ಯಾವ ರೀತಿ ಬರುತ್ತೆ ಅಂದ್ಬಿಟ್ಟು ಹಿಟ್ಟು ಸಾಫ್ಟ್ ಕೂಡ ಆಗುತ್ತೆ. ಎಣ್ಣೆ ಹಾಕಿರೋದ್ರಿಂದ ಇನ್ನೂ ತುಂಬಾ ಸಾಫ್ಟಾಗಿರುತ್ತೆ. ಹಾಗಾಗಿ ನೀವು ಕೂಡ ಇದೇ ರೀತಿ ಕಲಿಸ್ಕೊಳ್ಳಿ. ಇದು ಈ ಹಿಟ್ಟನ್ನ ನೋಡ್ತೀರ ನನಗೆ ಬೇಗ ಉಪ್ಪಿಟ್ಟು ನೆನಪಾಗ್ತಿತ್ತು. ಯಾಕಪ್ಪ ಅಂದರೆ ನಾನು ಆಲ್ಮೋಸ್ಟ್ ಉಪ್ಪಿಟ್ಟು ತಿನ್ನಲ್ಲ, ಅದಕ್ಕೋಸ್ಕರ ಇದು ನೋಡೋಣ ನನಗೆ ಉಪ್ಪಿಟ್ಟೆ ನೆನಪಾಗ್ತಿತ್ತು ಈರುಳ್ಳಿ ಎಲ್ಲ ನೋಡಿಬಿಟ್ಟು. ಈಗ ಹಂಗಾಗಿ ಈ ಥರ ಉಂಡೆ ಕಟ್ಟಿದ್ರೆ ಅದು ಕೈಗೆ ಅಂಟಬಾರ್ದು ಹಿಟ್ಟು. ಹಂಗಾಗಿ ನೋಡಿ ಈ ಥರ ತಟ್ಟಿದ್ರು ಕೂಡ ಅದು ಸ್ವಲ್ಪನೂ ಕಿತ್ತೋಗ್ಲಿಲ್ಲ. ಆದರೆ ಈರುಳ್ಳಿ ಇರೋದ್ರಿಂದ ನೀಟಾಗಿ ನೋಡಿ ತಟ್ಕೊಳ್ಳಿ ಅಂತ ಹೇಳ್ತೀನಿ. ಯಾಕಪ್ಪ ಅಂದರೆ ಕಿತ್ತೋಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈರುಳ್ಳಿ ನೋಡ್ಕೊಂಡು ತಟ್ಟಿ ಅಂತೇಳಿ. ತಟ್ಟಕ್ಕಾಗಲಿಲ್ಲ ಅಂದರೆ ಈಗ ಹಪ್ಪಳ ಎಲ್ಲನೂ ಮಿಷಿನ್ ಬಂದಿದೆಯಲ್ಲ, ಹಪ್ಪಳ ಒತ್ತೋ ಮಿಷಿನು, ಅದಕ್ಕೆ ಹಾಕ್ಬಿಟ್ಟು ತಟ್ಬಿಡಿ, ಏನಾಗಲ್ಲ. ಒಂದೇ ಸಲ ಹಾಕ್ಬಿಟ್ಟು ಅಮ್ಬಿಟ್ರೆ ಆಗುತ್ತೆ. ನಾನು ಎಣ್ಣೆ ಕವರ್ನ ಯೂಸ್ ಮಾಡ್ತಾಯಿದ್ದೀನಿ. ನೀವು ಬೇಕಾದ್ರೆ ಪ್ಲಾಸ್ಟಿಕ್ ಕವರ್ ಕೂಡ ಯೂಸ್ ಮಾಡ್ಬೋದು. ಇಲ್ಲಾಂದರೆ ಒಬ್ಬಿಟ್ಟಿಗೆ ಅಂದ್ಬಿಟ್ಟು ತಟ್ಟಕ್ಕೆ ಅಂದ್ಬಿಟ್ಟು ಈಗ ಪೇಪರ್ಸ್ ಬಂದಿದೆಯಲ್ಲ, ಅದು ಕೂಡ ಯೂಸ್ ಮಾಡಿಬಿಟ್ಟು ನೀವು ತಟ್ಬೋದು. ಹಂಗಾಗಿ ನಿಮ್ಗೆ ಯಾವ್ದು ಅನುಕೂಲ ಅನಿಸುತ್ತೆ ಅದು ತೊಗೊಂಡು ತಟ್ಟಿ ಹಾಕೊಂಡು ತಟ್ಕೊಳ್ಳಿ. ಅಂದರೆ ಈರುಳ್ಳಿ ನೋಡ್ಕೊಂಡು ತಟ್ಟಿ. ಈಗ ನೋಡಿ ನಾನೀಗ ತಟ್ಟಬೇಕಾದ್ರೆ ಸ್ವಲ್ಪ ಈರುಳ್ಳಿ ಇರೋದ್ರಿಂದ ಸ್ವಲ್ಪ ಬಿರುಕು ಬಿಟ್ಬಿಡ್ತು ನನ್ನ ಮದ್ದೂರು ವಡೆಯಲ್ಲಿ. ಹಂಗಾಗಿ ನಾನು ಸ್ವಲ್ಪ ನೋಡಿಕೊಂಡೆ ತಟ್ಕೋತಾ ಇದ್ದೀನಿ. ತುಂಬ ತೆಳುವಾಗಿದ್ರೇ ಸೂಪರಾಗಿರುತ್ತೆ, ಮಂದ ಆದರೆ ಅಷ್ಟು ಬೇಯಲ್ಲ ಬೇಗ ಮದ್ದೂರು ವಡೆ. ಹಂಗಾಗಿ ಎಣ್ಣೆ ಹಾಕೋದ್ರಿಂದ ಎಣ್ಣೆ ಕೂಡ ಜಾಸ್ತಿ ಕುಡಿಯಲ್ಲ ಅದು, ನಿಮಗೆ ಏನು ತಲೆಯನ್ನು ಕೆಡಿಸ್ಕೊಳ್ಳೋಂಗಿಲ್ಲ, ಎಣ್ಣೆ ಜಾಸ್ತಿ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು. ಹಂಗಾಗಿ ಈ ರೀತಿಯಲ್ಲಿ ತಟ್ಕೊಂಡು ತೆಳುವಾಗಿ ಮಾಡ್ಕೊಳ್ಳಿ. ಬೇಗನೆ ಮಾಡಿಬಿಟ್ಟು ತಿಂದ್ಬಿಟ್ಟು ನನಗೂ ಕೂಡ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತೀನಿ. ನಮ್ಮ ಮದ್ದೂರು ಸೈಡು ಒಂದು ಮದ್ದೂರು ವಡೆ ನೀವು ತಿಂದ್ಬಿಟ್ಟು ನೋಡಲೇಬೇಕು ತಾನೇ. ಈಗ ಮಂಡ್ಯಕ್ಕೆಲ್ಲ ಹೋದರೆ ಒಂದು ಮದ್ದೂರು ವಡೆಗೆ 25 ರೂಪಾಯಿ ಕೊಡಬೇಕು ನೀವು. ಅದೇನೇ ಬರೀ ನಾನು ಜಸ್ಟ್ ಇಲ್ಲಿ ಯೂಸ್ ಮಾಡಿರೋದು ಅರ್ಧ ಕೆಜಿ ರವೆ, ಎಲ್ಲ ಅರ್ಧ ಅರ್ಧನೇ ಅಂದ್ಕೊಳ್ಳಿ. ಅಷ್ಟು ಯೂಸ್ ಮಾಡಿದೆ ಸೂಪರಾಗಿತ್ತು ಮಾತ್ರ ಟೇಸ್ಟು. ಎಣ್ಣೆ ಕೂಡ ಕಾಯೋಕ್ಕಿಟ್ಟಿದ್ದೆ ನಾನು, ನೀವು ನೋಡ್ಬೋದು ಎಣ್ಣೆ ಕೂಡ ಕಾಯ್ತಾ ಇತ್ತು. ಜಾಸ್ತಿ ಎಣ್ಣೆ ಕಾಯಕ್ಕೆ ಬಿಡಬೇಡಿ, ಮೀಡಿಯಮಲ್ಲಿ ಇರಲಿ ಸಾಕು. ಯಾಕಪ್ಪ ಅನ್ನೋದು ಎದ್ದೇಳಬೇಕು, ತುಂಬಾ ಕಾದ್ಬಿಟ್ರೆ ಬೇಗ ಕಪ್ಪಾಗ್ಬಿಡುತ್ತೆ. ಅದು ಎದ್ದೇಳೋವರೆಗೂ ವೆಯ್ಟ್ ಮಾಡಿ ಹಿಂದಿಂದ ಇನ್ನೊಂದು ಬಿಡಿ. ಎದ್ದೇಳೋಕೆ ಮುಂಚೆ ನೀವು ಹಾಕ್ಬಿಟ್ರೆ ಎಲ್ಲ ಬಂದು ತಾಳಲ್ಲಿ ಕುತ್ಕೊಬಿಡುತ್ತೆ, ಬೇಡ. ಹಂಗಾಗಿ ಎಣ್ಣೆ ಕಾದ್ಮೇಲೆ ಹಾಕಿ ಒಂದೊಂದಾಗಿ ಮೇಲೆ ಎದ್ದೇಳಿ, ಮೇಲೆ ಎದ್ಮೇಲೆ ನೀವು ಒಂದೊಂದು ಹಾಕಿ ಒಂದೊಂದು 10 ನಿಮಿಷ ಬಿಟ್ಟು ಬಿಟ್ಟು ದಬಾಕಿ. ಒಂದೇ ಸಲ ದಬಾಕಿದ್ರೆ ಈರುಳ್ಳಿ ಎಲ್ಲ ಈಗ ಈಚೆ ಬಿಟ್ಬಿಡತ್ತೆ. ಹಂಗಾಗಿ ನೀವು ನಿಧಾನಕ್ಕೆ ನೋಡ್ಕೊಂಡು ಮಾಡ್ಕೊಳ್ಳಿ. ಹಾಗೆಯೇ ನಾನು ಮಾಡಿರೋ ಮದ್ದೂರು ವಡೆ ಮಾತ್ರ ಸೂಪರಾಗಿತ್ತು, ಟೇಸ್ಟ್ ಕೂಡ ಹಾಗೆ ಇಷ್ಟ ಆಯಿತು ಅಂತ ಇದ್ರು ನಮ್ಮ ಮನೆಯವ್ರು ಕೂಡ. ಹಾಗೆಯೇ ನೀವು ಮಾಡಿಕೊಂಡು ತಿನ್ಕೊಂಡು ಖುಷಿ ಖುಷಿಯಾಗಿ ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡಿ. ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಮಾಡ್ಕೊಂಡು ತಿನ್ನಿ. ಹೀಗೆ ವಿಡಿಯೋ ನೋಡ್ತಾ ಇರಿ. Thank you friends, bye.